ಸ್ಫೂರ್ತಿ ಸಮಯ ಸಿಕ್ತಾಗ್ಲೆಲ್ಲ ಸೀದಾ ಅನುಷಾ ಮನೆಗೆ ಹೋಗಿ ಅವಳ ಲವ್ ಸ್ಟೋರಿನ ಕೇಳ್ತಾ ಇರ್ತಾಳೆ. ಶಾಂತಮ್ಮ, ಓಹೋ, ಏನಪ್ಪ ಇವತ್ತು ಅಪರೂಪಕ್ಕೆ ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ, ಕೂತ್ಕೊಳ್ಳಿ. ಎಲ್ಲಿ ಸ್ಫೂರ್ತಿ ಕಾಣಿಸ್ತಿಲ್ಲ? ಇಷ್ಟೊತ್ತನಕ ಇಲ್ಲೇ ಇದ್ಲು, ಈಗ ಅನುಷಾ ಮನೆಗೆ ಹೋದ್ಲೇನೋ. ಅನುಷಾನಾ? ಅದ್ಯಾರು? ಅದೇ ನಮ್ಮ ಮೇಲ್ಗಡೆ ಮನೆಗೆ ಬಾಡಿಗೆಗೆ ಬಂದಿದಾರಲ್ಲ, ಆ ಹುಡುಗಿ ಹೆಸರು ಅನುಷಾ ಅಂತ. ಶಾಂತಮ್ಮ, ನಾನೀಗ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ನಿಮ್ಮ ಮಗಳನ್ನ ಅವ್ರ ಮನೆಗೆ ಕಳಿಸ್ಬೇಡಿ. ಕಳಿಸ್ಬಾರ್ದಾ? ಯಾಕೆ? ಯಾಕಂದ್ರೆ ನಿಮ್ಮ ಮನೆ ಮೇಲ್ಗಡೆ ಮನೆಗೆ ಬಾಡಿಗೆಗೆ ಬಂದಿದಾರಲ್ಲ, ಅವರಿಬ್ರು ಓಡ್ ಬಂದು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡು ಇಲ್ಲಿ ಬಾಡಿಗೆಗಿದ್ದಾರೆ. ನಿಮಗೆ ಗೊತ್ತಿಲ್ವಾ ಈ ವಿಚಾರ? ಹೌದಾ? ಇಲ್ವಲ್ಲ, ನಿಮ್ಗೆ ಹೇಗೆ ಗೊತ್ತಾಯ್ತು? ನಾನು ಸತ್ಯನಾರಾಯಣ ಪೂಜೆ ಇದೆ ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ. ಆಗ ಇವರಿಬ್ರು ಹಾರ ಹಾಕೊಂಡು ದೇವಸ್ಥಾನದಿಂದ ಈಚೆ ಕಡೆ ಬರ್ತಾ ಇದ್ರು. ಆಮೇಲೆ ನೋಡ್ತೀನಿ, ಮಾರನೇ ದಿನ ಇಲ್ಲೇ ಬಾಡಿಗೆಗೆ ಬಂದಿದ್ದಾರೆ. ನಿಮ್ಮನೇಲಿ ನಿಮ್ಮ ಮಗಳನ್ನ ಕಾಲೇಜ್ಗೂ ಹೊರಗಡೆ ಕಳ್ಸಲ್ಲ ನೀವು, ಅಂಥದ್ರಲ್ಲಿ ಅವ್ರ ಮನೆಗೆ ಹೋಗಕ್ ಬಿಟ್ಟಿದ್ದೀರಲ್ಲ. ಅಯ್ಯೋ, ಈ ವಿಚಾರ ಎಲ್ಲ ನಮಗೆ ಗೊತ್ತೇ ಇಲ್ಲ. ಸರಿ ಬಿಡಿ, ಇನ್ಮೇಲೆ ನಾನು ಸ್ಫೂರ್ತಿಗೆ ಹೇಳ್ತೀನಿ, ಆದಷ್ಟು ಅವ್ರ ಮನೆಗೆ ಹೋಗಬೇಡ ಅಂತ. ನಿಮ್ಮ ಮನೆಯವರು ಮೊದಲೇ ಕೋಪಿಷ್ಟ ಸ್ವಭಾವದವರು, ಅವ್ರಿಗೇನಾದರೂ ಈ ವಿಚಾರ ಗೊತ್ತಾದ್ರೆ ಬಿಡ್ತಾರಾ? ಅಯ್ಯಯ್ಯೋ, ಅವ್ರಿಗಂತೂ ಈ ವಿಚಾರ ಗೊತ್ತಾಗ್ಲೇಬಾರ್ದು. ಸರಿ, ಆ ವಿಚಾರ ಬಿಡಿ. ನಾಳೆ ಸಾಯಂಕಾಲ ಅಂತ ನಾವಿಬ್ರು ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನೀವು ನಮ್ಮ ಜೊತೆ ಬರ್ತೀರಾ? ಹಾ, ಬರ್ತೀನಿ. ನಾನು ಇವ್ರನ್ನ ಅವತ್ತಿಂದ ಕೇಳ್ತಾನೆ ಇದ್ದೆ, ಆ ದೇವಸ್ಥಾನ ನೋಡಬೇಕು, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಂತ. ಇದೇ ಊರಲ್ಲಿ ಇದ್ದಿದ್ರೆ ನಾನು ಒಬ್ಳೇನಾದ್ರೂ ಹೋಗಿ ಬಂದ್ಬಿಡ್ತಿದ್ದೆ ನೋಡಿ. ಸದ್ಯ ಹೇಗೋ ನಾಳೆ ನೀವಿಬ್ರು ನನ್ನ ಜೊತೆಗೆ ಸಿಗ್ತೀರಾ. ಸರಿ, ಹಾಗಿದ್ರೆ ನಾವಿನ್ ಬರ್ತೀವಿ. ಅಯ್ಯೋ, ಬಂದಿರೋದೇ ಅಪರೂಪ. ಇರಿ ಒಂದು ನಿಮಿಷ, ಕಾಫಿ ತಗೊಂಡು ಬರ್ತೀನಿ. ಅನುಷಾ ಅಕ್ಕ, ನಿಮ್ಮ ಲವ್ ಸ್ಟೋರಿ ಕೇಳ್ತಿದ್ರೆ ನನಗೂ ನಾನು ಕಾಲೇಜಿಗೆ ಹೋಗ್ಬೇಕಿತ್ತು ಅಂತ ಅನ್ನಿಸ್ತಾ ಇದೆ. ನಿಮ್ಮ ಲವ್ ಸ್ಟೋರಿ ಕೇಳ್ತಾ ಕೇಳ್ತಾ ನಾನು ಯಾವ್ದಾದ್ರೂ ಒಂದು ಹುಡುಗನ ಯಾಕೆ ಲವ್ ಮಾಡಬಾರ್ದು ಅಂತ ಅನ್ನಿಸ್ತಾ ಇದೆ. ಬೇಡ ಸ್ಫೂರ್ತಿ, ನೀನು ನಿಮ್ಮ ಅಪ್ಪ ಅಮ್ಮ ನೋಡಿದ ಹುಡುಗನ್ನೇ ಮದುವೆ ಮಾಡ್ಕೊ. ಯಾಕೆ ಆ ರೀತಿ ಹೇಳ್ತಿದ್ದೀರಾ ಅಕ್ಕ? ಯಾಕೆ ಅಂದರೆ ನಮ್ಮ ಅಪ್ಪ ಅಮ್ಮ ನೋಡಬೇಕು ಅನ್ಸ್ದಾಗ ನಾನು ತವ್ರ ಮನೆಗೆ ಹೋಗೋ ಹಾಗಿಲ್ಲ, ಅದಕ್ಕೆ. ಅಂದರೆ ನೀವು ಮದುವೆ ಮಾಡಿಕೊಂಡು ನಿಮ್ಮ ಅಮ್ಮನ ಮನೆಗೆ ಹೋಗ್ಲಿಲ್ವಾ? ಯಾವ ಮುಖ ಇಟ್ಕೊಂಡು ಹೋಗ್ಲಿ ಸ್ಫೂರ್ತಿ? ಖಂಡಿತ ಅವ್ರು ನನಗೆ ಕ್ಷಮಿಸಲ್ಲ, ಅದು ನನಗೆ ಚೆನ್ನಾಗಿ ಗೊತ್ತು. ಮತ್ತೆ ನಿಮಗೆ ನಿಮ್ಮ ತಂದೆ ತಾಯಿನ ನೋಡಬೇಕು ಅನ್ಸಿದ್ರೆ ಏನು ಮಾಡ್ತೀರಾ ಅಕ್ಕ? ಏನು ಮಾಡೋಕ್ಕಾಗಲ್ಲ, ಅತ್ತು ಅತ್ತುನೇ ಸಮಾಧಾನ ಮಾಡ್ಕೊಳ್ತೀನಿ ಅಷ್ಟೇ.
ಅನುಷಾ.
ಯಾಕನುಷ, ಏನಾಯ್ತು? ಯಾಕೆ ಅಳ್ತಿದ್ಯಾ?
ಅದು ಅನುಷಾ ಅಕ್ಕಂಗೆ ಅವ್ರ ತಂದೆ ತಾಯಿ ನೆನಪಾದ್ರು, ಅದಕ್ಕೆ ಹೇಳ್ತಾ ಇದ್ದಾರೆ.
ಎಲ್ಲ ಸರಿ ಹೋಗುತ್ತೆ, ಯೋಚನೆ ಮಾಡ್ಬೇಡ. ಅಂದ್ಹಾಗೆ ನಿನಗೊಂದು ಸರ್ಪ್ರೈಸ್ ಇದೆ.
ಸರ್ಪ್ರೈಸಾ? ಏನದು?
ಆಚೆ ಬಾ, ನಿನಗೆ ಏನು ಅಂತ ಗೊತ್ತಾಗುತ್ತೆ.
ಅಂಕಿತ್, ಯಾರ್ದಿದು ಕಾರು?
ಇನ್ಯಾರ್ದು ಅನುಷಾ, ನಮ್ದೇ.
ಏನು, ನಮ್ದ?
ಅದಕ್ಕೆ ಹೇಳಿದ್ ನಾನು ಸರ್ಪ್ರೈಸ್ ಅಂತ.
ಅಲ್ಲ, ಕಾರ್ ಏನೋ ತಗೊಂಡ್ರಿ ಸರಿ, ನಿಲ್ಲಿಸ್ಕೊಳಕ್ ಜಾಗನೇ ಇಲ್ವಲ್ಲ?
ಯಾಕಿಲ್ಲ ಅನುಷಾ, ಅಲ್ಲೇ ಶೆಡ್ ಒಳಗಡೆ ನಿಲ್ಲಿಸ್ಬೋದಲ್ವಾ?
ಅಲ್ಲಿ ಸ್ಫೂರ್ತಿ ತಂದೆ ಬೈಕ್ ನಿಲ್ಸ್ಕೋತಾರಲ್ವಾ?
ಅಯ್ಯೋ, ಬೈಕ್ ಒಂದು ಸೈಡ ನಿಲ್ಲಿಸ್ತಾರೆ, ಅದಕ್ಕೆ ಏನು ಮಹಾ ಜಾಗ ಬೇಕಾಗುತ್ತೆ? ಅಲ್ಲ, ನಾನು ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಕಾರ್ ತಗೊಂಡು ಬಂದು ಮನೆ ಮುಂದೆ ನಿಲ್ಸಿದ್ರೆ ನೀನು ನಿಲ್ಲಿಸ್ಕೊಳಕ್ಕೆ ಜಾಗ ಎಲ್ಲಿದೆ ಅದು ಇದು ಅಂತ ಮಾತಾಡ್ತಿದ್ಯಲ್ಲ.
ಹೌದಲ್ವಾ ಅಂಕಿತ್, ಕಾರ್ ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯ್ತು. ನೋಡಿದ್ರ ಅಕ್ಕ, ಹೇಗ್ ಸರ್ಪ್ರೈಸ್ ಕೊಟ್ಟಿದ್ದಾರೆ? ಅಂಕಿತ್ ನಡೀರಿ, ಮೊದಲು ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ.
ಅಂಕಿತ್, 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 ನಮ್ಮ ಶೆಡ್ಡಲ್ಲಿ ಯಾರೋ ಕಾರ್ ನಿಲ್ಸಿದ್ದಾರೆ, ನಿನ್ಗೇನಾದ್ರೂ ಗೊತ್ತಾ ಅದು ಯಾರ್ದು ಅಂತ? ಅಂಕಲ್, ಆ ಕಾರ್ ಬೇರೆ ಯಾರ್ದು ಅಲ್ಲ, ನಂದೇ. ಏನು ನಿಂದ? ಯಾವಾಗ ತಗೊಂಡ್ಯಪ್ಪ? ಇವತ್ತು ಬೆಳಗ್ಗೆ ತಾನೇ ತಗೊಂಡು ಬಂದೆ. ಹೌದಾ, ತುಂಬ ಚೆನ್ನಾಗಿದೆ, ಕಲರೆಲ್ಲ ಸೂಪರ್ ಆಗಿದೆ. Thank you uncle. Thanks ಆಗಿರಲಿ, ನೀನೇನೋ ಶೆಡ್ ಒಳಗಡೆ ಕಾರ್ ನಿಲ್ಲಿಸ್ಕೊಂಡ್ಬಿಟ್ಟೆ, ಈಗ ಬೈಕ್ ನಿಲ್ಸಕ್ಕೆ ನಂಗೆ ಜಾಗನೇ ಇಲ್ವಲ್ಲ. ಕಾರ್ ಪಕ್ಕ ಜಾಗ ಇದೆಯಲ್ಲ ಅಂಕಲ್, ಅಲ್ಲೇ ನಿಮ್ಮ ಬೈಕ್ ನಿಲ್ಸ್ಕೊಳ್ಳಿ. ಓಹೋಹೋ, ನೀನು ಕಾರ್ ಪಾರ್ಕ್ ಮಾಡಿ ಉಳಿದಿದ್ದ ಜಾಗದಲ್ಲಿ ನಾನು ಬೈಕ್ ನಿಲ್ಸ್ಕೋಬೇಕಾ? ಅದೆಲ್ಲ ನನಗೆ ಗೊತ್ತಿಲ್ಲ ನೋಡು. ನಾನು ಬೈಕ್ ತೊಗೊಂಡು ಬಂದು ನಿಲ್ಸಿದ್ಮೇಲೆ ನೀನು ಕಾರ್ ನಿಲ್ಲಿಸ್ಬೇಕು, ಅಲ್ಲಿವರೆಗೂ ನಿನ್ನ ಕಾರ್ ಹೊರಗಡೆನೇ ಇರಬೇಕು. ಅಯ್ಯೋ, ಹಾಗಂದ್ರೆ ಹೇಗೆ ಅಂಕಲ್? ನೋಡು, ನೀನು ಈ ಮನೆಗೆ ಬಂದು ಇನ್ನೂ ಒಂದು ತಿಂಗಳು ನೆಟ್ಕಾಗಿಲ್ಲ, ಆಗಲೇ ಇಷ್ಟು ದರ್ಬಾರ್ ಮಾಡ್ತಿದ್ಯಲ್ಲ. 8 ವರ್ಷದಿಂದ ನಾನು ಈ ಮನೇಲಿ ಬಾಡಿಗೆಗಿದ್ದೀನಿ, ನಾನೆಷ್ಟು ದರ್ಬಾರ್ ಮಾಡಬೇಕು ಮತ್ತೆ? ಅಯ್ಯೋ, ನಾನೆಲ್ಲಿ ದರ್ಬಾರ್ ಮಾಡ್ತಿದ್ದೀನಿ? ಮತ್ತೆ ಏನೋ ನೀನು ಇಷ್ಟು ಜಾಗ ಬಿಟ್ಕೊಡ್ತೀಯಾ, ಅದರಲ್ಲಿ ನಾನು ಬೈಕ್ ನಿಲ್ಲಿಸ್ಕೋಬೇಕು ಅನ್ನೋ ಥರ ಮಾತಾಡ್ತಿದ್ಯಲ್ಲ.
ಇಷ್ಟೊತ್ತು ಅಂಕಿತ್ ತುಂಬಾ ಸಮಾಧಾನದಿಂದ ಮಾತಾಡ್ತಾನೆ, ಈಗ ಅವನಿಗೂ ಕೋಪ ಬರುತ್ತೆ.
ಅಂಕಲ್, ನೀವು ಹೇಗೆ ಈ ಮನೆಗೆ ಬಾಡಿಗೆಗೆ ಬಂದಿದ್ದೀರೋ ನಾನು ಅದೇ ಥರ ಬಾಡಿಗೆಗೆ ಬಂದಿದ್ದೀನಿ. ನಾನು ಬಾಡಿಗೆ ಕಟ್ತಿದ್ದೀನಿ ತಾನೇ, ನಾನೇನು ಫ್ರೀಯಾಗಿ ನಿಲ್ಸ್ಕೋತಾ ಇಲ್ವಲ್ಲ. ನೀವೇ ಓನರ್ ಆಗಿದ್ರೆ ಇನ್ನು ಹೇಗೆ ಆಡ್ತಿದ್ರೋ?
ಹೀಗೆ ಅಂಕಿತ್ಗೂ ಅನಂತರಾಮಗೂ ದೊಡ್ಡ ಜಗಳನೇ ಆಗುತ್ತೆ. ಇವರಿಬ್ರು ಜಗಳ ಕೇಳಿ ಅನುಷಾ ಮೇಲಿಂದ ಕೆಳಗಡೆ ಓಡ್ ಬರ್ತಾಳೆ, ಈ ಕಡೆ ಶಾಂತಮ್ಮ ಸ್ಫೂರ್ತಿ ಓಡ್ ಬರ್ತಾರೆ.
ಅಂಕಿತ್, ಯಾಕೆ ಜಗಳ ಆಡ್ತಿದ್ದೀರಾ? ಏನಾಯ್ತು?
ನೋಡಮ್ಮ ಅನುಷಾ, ನಿನ್ನ ಗಂಡ ಏನೋ ಕಾರ್ ತಗೊಂಡಂತೆ, ಅದಕ್ಕೆ ಇವತ್ತು ಶೆಡ್ನಲ್ಲಿ ಕಾರ್ ನಿಲ್ಲಿಸಿದ್ದಾನೆ. ಅವನು ಎಷ್ಟು ಜಾಗ ಬಿಟ್ಟಿರ್ತಾನೋ ಅಷ್ಟು ಜಾಗದಲ್ಲಿ ನಾನು ಬೈಕ್ ನಿಲ್ಲಿಸ್ಕೋಬೇಕಂತೆ. ನಾನು ಹೇಳ್ತಾ ಇರೋದು, ಇನ್ಮೇಲೆ ನಾನು ಮೊದಲು ಬೈಕ್ ನಿಲ್ಲಿಸ್ತೀನಿ, ಉಳಿದಿದ್ದ ಜಾಗದಲ್ಲಿ ಅವ್ನು ಕಾರ್ ನಿಲ್ಲಿಸ್ಕೊಳ್ಳಿ. ಅದೆಲ್ಲ ಸಾಧ್ಯನೇ ಇಲ್ಲ.
ರೀ, ಹೋಗ್ಲಿ ಬಿಡಿ.
ನೀನು ಸುಮ್ಮನೆ ಇರೋ ಅನುಷಾ. ಇವ್ರು ಹೇಗೆ ಮನೇಲಿ ಬಾಡಿಗೆಗಿದಾರೋ ನಾವು ಅದೇ ರೀತಿ ಇದ್ದೀವಿ. ಇವರು ಬಾಡಿಗೆ ಕೊಡ್ತಾರೆ, ನಾವು ಬಾಡಿಗೆ ಕೊಡ್ತೀವಿ. ಅಂದಮೇಲೆ ಇವ್ರಿಗೆ ಎಷ್ಟು ಹಕ್ಕಿದೆಯೋ ನಮಗೂ ಅಷ್ಟೇ ಹಕ್ಕಿದೆ ತಾನೇ. ಅದೇನು ಇವ್ರು ಹೇಳ್ದಾಗೆ ಕೇಳಬೇಕು ಅನ್ನೋದು? ಕೇಳಬೇಕು. ಯಾಕ್ರಿ ಕೇಳಬೇಕು? ಆ ಯಾಕೆ ಕೇಳಬೇಕು ಅಂತ?
ರೀ, ಹೋಗ್ಲಿ ಬಿಡಿ.
ಶಾಂತ, ಸ್ಫೂರ್ತಿ, ಇಬ್ರು ಮರ್ಯಾದೆಯಿಂದ ಒಳಗಡೆ ಹೋಗಿ. ನನಗೆ ಕೋಪ ಬಂದರೆ ಏನಾಗುತ್ತೆ ಅಂತ ನಿಮ್ಮಿಬ್ರಿಗೂ ಗೊತ್ತು ತಾನೇ? ನೋಡು, ನಾಳೆ ನಾನು ಬೈಕ್ ನಿಲ್ಸಿದ ಮೇಲೆ ನೀನು ಕಾರ್ ನಿಲ್ಲಿಸ್ಕೋಬೇಕು.
ಸರಿ ಅಂಕಲ್, ನಾನು ಇವ್ರಿಗೆ ಹೇಳಿ ಅರ್ಥ ಮಾಡಿಸ್ತೇನೆ. ದಯವಿಟ್ಟು ಈ ಜಗಳ ಎಲ್ಲ ಬೇಡ, ನೀವು ಆರಾಮಾಗಿ ಹೋಗಿ ಮಲ್ಕೊಳ್ಳಿ.
ಅನುಷಾ, ನೀನು ಯಾಕೆ ಅವ್ರ ಹತ್ರ ಆ ರೀತಿ ಹೇಳ್ದೆ?
ರೀ, ಅವ್ರ ವಯಸ್ಸಲ್ಲಿ ನಮಗಿಂತ ದೊಡ್ಡವರು, ಹೋಗ್ಲಿ ಬಿಟ್ಬಿಡಿ. ಈ ಜಗಳ ಕದ್ನ ಎಲ್ಲ ಯಾಕೆ ಸುಮ್ಮನೆ?
ದೊಡ್ಡವರು ದೊಡ್ಡವರಾಗಿ ಮಾತಾಡಬೇಕು, ದಡ್ರಾಗಲ್ಲ ಮಾತಾಡೋದು.
ರೀ, ನಮಗೆ ಮನೆ ಸಿಕ್ಕಿರೋದೇ ದೊಡ್ಡ ವಿಷಯ. ಈಗ ಮತ್ತೆ ಜಗಳ ಮಾಡ್ಕೊಂಡು ನಾವು ಬೇರೆ ಮನೆಗೆ ಹೋಗೋಕ್ಕಾಗತ್ತಾ? ಸ್ವಲ್ಪ ಅದ್ರ ಬಗ್ಗೆನೂ ಯೋಚನೆ ಮಾಡಿ. ನಮ್ಗೆ ಯಾರು ಸಪೋರ್ಟ್ ಇದ್ದಾರೆ? ನಿಮ್ಮನೆ ಕಡೆಯಿಂದನೂ ಸಪೋರ್ಟ್ ಇಲ್ಲ, ನಮ್ಮನೆ ಕಡೆಯಿಂದನೂ ಸಪೋರ್ಟ್ ಇಲ್ಲ. ಅಂಕಿತ್ಗೆ ಅನುಷಾ ಹೇಳಿದ್ದು ಸರಿ ಅಂತ ಅನ್ಸತ್ತೆ. ಅಂಕಿತ್, ಇದೇನು ನಮ್ಮ ಸ್ವಂತ ಮನೆ ಅಲ್ವಲ್ಲ, ಬಾಡಿಗೆಗೆ ತಾನೇ ನಾವು ಇರೋದು. ಅಂದಮೇಲೆ ಈ ಜಗಳ ಕದ್ನ ಎಲ್ಲ ಯಾಕೆ? ಅವ್ರು ಮೊದಲು ಬೈಕ್ ನಿಲ್ಲಿಸ್ಕೊಳ್ಳಿ, ಆಮೇಲೆ ಉಳಿದಿದ್ದ ಜಾಗದಲ್ಲಿ ನೀವು ಕಾರ್ ನಿಲ್ಲಿಸಿ, ಸರಿನಾ?
ಸರಿ ಅನುಷಾ.
ಸರಿ, ಈಗಾಗಲೇ ಲೇಟ್ ಆಯಿತು, ಬನ್ನಿ ಮಲ್ಗೋಣ. ಸ್ಫೂರ್ತಿ, ಓದ್ತಿದ್ಯಾ? ನಿನ್ನ ಹತ್ರ ಏನೋ ಹೇಳಬೇಕಿತ್ತು. ದಿನ ನೀನು ಆ ಮೇಲ್ಗಡೆ ಮನೆಗೆ ಹೋಗ್ತೀಯಲ್ಲ, ನನಗೇನೋ ಅದು ಸರಿ ಕಾಣಿಸ್ತಿಲ್ಲಪ್ಪ. ಅಮ್ಮ, ಕಾಲೇಜ್ಗೂ ಕಳ್ಸಲ್ಲ, ಹೊರಗಡೆನೂ ಎಲ್ಲೂ ಕಳ್ಸಲ್ಲ, ಅಟ್ಲೀಸ್ಟ್ ಮೇಲ್ಗಡೆ ಮನೆ ಅಕ್ಕನ್ ಮಾತಾಡ್ಸ್ಕೊಂಡು ಬರಕ್ಕೂ ಬಿಡಲ್ಲ ಅಂದ್ರೆ ನಾನು ಹೇಗಮ್ಮ ಟೈಮ್ ಪಾಸ್ ಮಾಡೋದು? ನನಗೆ ಮನೇಲೆ ಬೇಜಾರಾಗಲ್ವಾ ಕೂತು ಕೂತು? ಅದು ಹೌದು, ಆದ್ರೆ ದಿನ ಹೋದ್ರೆ ಏನ್ ಚೆನ್ನಾಗಿರುತ್ತೆ? ಅವ್ರೇನಾದ್ರೂ ಅನ್ಕೊಳ್ತಾರೇನೋ ಅಂತ. ಅವ್ರು ಏನು ಅನ್ಕೊಳ್ಳಲ್ಲ. ಅನುಷಾ ಅಕ್ಕ ಹೇಳಿದಾರೆ, ನೀನ್ ಯಾವಾಗ ಬೇಕಿದ್ರು ನಮ್ಮ ಮನೆಗೆ ಬರ್ಬೋದು ಅಂತ. ಇವಳು ಹೇಳೋದು ಸರಿನೇ, ಕಾಲೇಜ್ಗೂ ಕಳಿಸ್ಲಿಲ್ಲ, ಈಗ ಅವ್ರ ಮನೆಗೂ ಹೋಗ್ಬೇಡ ಅಂದ್ರೆ? ಅದು ಅಲ್ಲದೆ ಆ ಅನುಷಾ ಓಡ್ ಬಂದು ಮದುವೆ ಆಗಿರೋದು ಅಂತ ಇವಳಿಗೇನು ಗೊತ್ತಾ? ಇಲ್ಲ ತಾನೆ. ಈ ವಿಷಯನ ಅವಳ ಹತ್ರ ಹೇಳೋದೇ ಬೇಡ. ಕೋಪ ಮಾಡ್ಕೋಬೇಡ ಸ್ಫೂರ್ತಿ, ದಿನ ಹೋದ್ರೆ ಚೆನ್ನಾಗಿರಲ್ವೇನೋ ಅಂತ ಹೇಳ್ದೆ ಅಷ್ಟೇ. ಅಮ್ಮ, ನಾನು ಅವ್ರ ಮನೆಗೆ ಹೋಗೋದ್ರಿಂದ ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂದ್ರೆ ನಿನಗೇನಮ್ಮ ಪ್ರಾಬ್ಲಮ್ಮು? ನನಗೇನಿಲ್ಲಮ್ಮ, ನನಗೇನು ಪ್ರಾಬ್ಲಮ್ಮು? ಸರಿ, ಆ ವಿಷಯ ಬಿಡು, ನೀನು ಇವಾಗ ಓದ್ಕೋ.
ಇಷ್ಟೊತ್ತಿಗೆಲ್ಲ ಸ್ಫೂರ್ತಿ ನಮ್ಮ ಮನೆಗೆ ಬರ್ಬೇಕಿತ್ತಲ್ವಾ? ನಿನ್ನೆ ಅವ್ರ ತಂದೆ ಜೊತೆ ಇವ್ರು ಜಗಳ ಆಡಿದ್ರು ಅಂತ ಏನಾದ್ರೂ ಕೋಪ ಬಂದಿದ್ಯಾ ಅವಳಿಗೆ? ಅಯ್ಯೋ, ಆ ಕೋಪಕ್ಕೆ ಏನಾದ್ರೂ ನನ್ನ ಅಂಕಿತ್ ವಿಷಯನ ಸ್ಫೂರ್ತಿ ಅವ್ರ ತಂದೆ ತಾಯಿಗೆ ಹೇಳ್ಬಿಟ್ಲಾ? ಅದಕ್ಕೆ ಅವ್ರು ನಮ್ಮನೆಗೆ ಕಳಿಸ್ತಾ ಇಲ್ವಾ? ಅಯ್ಯೋ ದೇವ್ರೆ, ಈ ವಿಚಾರ ಏನಾದ್ರೂ ಅಂಕಿತ್ ಗೊತ್ತಾದ್ರೆ ನನ್ನನ್ನು ಸುಮ್ಮನೆ ಬಿಡ್ತಾರಾ? ಇದೇ ಟೆನ್ಷನಲ್ಲಿ ಅನುಷಾ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಿರ್ತಾಳೆ. ಏನ್ ಮಾಡೋದು? ನಾನೇ ಏನಾದ್ರೂ ಒಂದು ನೆಪ ಮಾಡ್ಕೊಂಡು ಅವ್ರ ಮನೆಗೆ ಹೋಗ್ಲಾ? ಹಾ, ಇದೇ ಸರಿ. ಏನ್ ನೆಪ ಮಾಡ್ಕೊಂಡು ಹೋಗೋದು? ಒಂದು ಅರ್ಥ ಆಗ್ತಿಲ್ವಲ್ಲ. ಹಾ, ಸ್ಫೂರ್ತಿನ ಇಲ್ಲಿ ಎಲ್ಲಿ ಬ್ಯೂಟಿ ಪಾರ್ಲರ್ ಇದೆ, ನಾನು ಹೇರ್ ಕಟ್ ಮಾಡಿಸ್ಬೇಕಿತ್ತು ಅಂತ ಕೇಳೋ ನೆಪದಲ್ಲಿ ಹೋಗ್ತೀನಿ. ಅವಾಗ ಅವ್ರ ಮನೆಯವರು ನನ್ನ ಚೆನ್ನಾಗಿ ಮಾತಾಡ್ಸಿದ್ರೆ ನಮ್ಮ ಮೇಲೆ ಅವ್ರಿಗೆ ಕೋಪ ಇಲ್ಲ ಅಂತ ಅರ್ಥ. ಮಾತಾಡಿಸ್ಲಿಲ್ಲ ಅಂದ್ರೆ ನಮ್ಮ ವಿಚಾರನ ಸ್ಫೂರ್ತಿ ಎಲ್ರಿಗೂ ಹೇಳಿದಾಳೆ, ಅದಕ್ಕೆ ಅವ್ರ ತಂದೆ ತಾಯಿ ಅವಳನ್ನ ಇಲ್ಲಿ ಕಳಿಸ್ತಿಲ್ಲ ಅಂತ ಅರ್ಥ. ಇದೇ ಸರಿ. ಸ್ಫೂರ್ತಿ ಏನೋ ಅಂಕಿತ್ ಅನುಷಾ ವಿಷಯನ ತನ್ನ ತಂದೆ ತಾಯಿಗೆ ಹೇಳಿರಲ್ಲ. ಆದ್ರೂ ಕೂಡ ಸ್ಫೂರ್ತಿ ತಾಯಿ ಶಾಂತಮ್ಮಂಗೆ ಅಕ್ಕಪಕ್ಕದ ಮನೆ ಹೆಂಗಸರಿಂದ ಅಂಕಿತ್ ಅನುಷಾ ಓಡ್ ಹೋಗಿ ಮದ್ವೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಅನ್ನೋದು ಗೊತ್ತಾಗಿರತ್ತೆ. ಸ್ಫೂರ್ತಿ ತಾಯಿ ಅನುಷನ್ನ ಚೆನ್ನಾಗಿ ಮಾತಾಡಿಸ್ತಾರ? ಅಂಕಿತ್ಗೆ ಅನುಷಾ ಈ ವಿಚಾರನ ಸ್ಫೂರ್ತಿಗೆ ಹೇಳಿದಾಳೆ ಅನ್ನೋದು ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಧಾರಾವಾಹಿನೇ ಬೇಕು ಅಂತ ಹೇಳಿರೋದ್ರಿಂದ ಧಾರಾವಾಹಿನೇ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹ ಬೆಂಬಲ ಮೊದಲಿನಂತೆಯೇ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.